ಜಗತ್ತಿನ ಪ್ರಸಿದ್ಧ ಫುಟ್ಬಾಲ್ ಕ್ಲಬ್ಗಳಲ್ಲಿ ಒಂದಾದ ಮ್ಯಾಂಚೆಸ್ಟರ್ ಸಿಟಿ ಫುಟ್ಬಾಲ್ ಕ್ಲಬ್ನ ತರಬೇತುದಾರ Pep Guardiola ಇವರು ಗಾಜಾದ ಪರ ಧ್ವನಿ ಎತ್ತಿದ್ದಾರೆ. ಗಾಜಾದ ದೃಶ್ಯಗಳನ್ನು ನೋಡುವಾಗ ಅಪಾರ ವೇದನೆ ಆಗುತ್ತೆ ಎಂದವರು ಹೇಳಿದ್ದಾರೆ. ಮ್ಯಾಂಚೆಸ್ಟರ್ ವಿವಿಯಿಂದ ಗೌರವ ಬಿರುದು ಪಡೆದುಕೊಂಡ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ಗಾಜಾಗೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಗಾಜಾದ ಸ್ಥಿತಿ ತೀವ್ರ ನೋವನ್ನು ತರಿಸುತ್ತಿದೆ. ನಾನೊಂದು ವಿಷಯವನ್ನ ಹೇಳುವೆ, ಇದು ಸಿದ್ಧಾಂತಗಳ ಪ್ರಶ್ನೆ ಅಲ್ಲ, ನಾನು ಸರಿಯೋ ನೀನು ತಪ್ಪೋ ಎಂಬ ವಾದಗಳ ಸಂದರ್ಭವೂ ಅಲ್ಲ. ಇದು ಜೀವನದ ಬಗ್ಗೆ ಇರುವ ಪ್ರೀತಿ ಮಾತ್ರವೇ ಆಗಿದೆ. ನಿಮ್ಮ ನೆರೆಕೆರೆಯವರ ಬಗೆಗಿನ ಪ್ರೀತಿ ಮತ್ತು ಕಾಳಜಿಯಾಗಿದೆ. ನಾಲ್ಕು ವರ್ಷದ ಮಕ್ಕಳನ್ನ ಬಾಂಬ್ ಇಟ್ಟು ಸಾಯಿಸಲಾಗುತ್ತಿದೆ. ಆಸ್ಪತ್ರೆ ಎಂದು ಹೇಳಲು ಸಾಧ್ಯವಿಲ್ಲದಂಥ ಆಸ್ಪತ್ರೆಗಳ ಮೇಲೆ ಬಾಂಬ್ ಹಾಕಲಾಗುತ್ತಿದೆ. ಹಾಗಂತ ಇದು ನಮಗೆ ಸಂಬಂಧಿಸಿದ ವಿಷಯ ಅಲ್ಲ ಎಂದು ಹೇಳಬಹುದು. ಆದರೆ ಒಂದು ಸಂಗತಿ ನಿಮ್ಮ ಗಮನದಲ್ಲಿರಲಿ, ಮುಂದಿನ ಬಲಿಗಳು ನಾವು ಆಗಿರ್ಬೋದು. ಮುಂದೆ ಕೊಲ್ಲಲ್ಪಡುವ ನಾಲ್ಕು ಐದು ವರ್ಷದ ಮಕ್ಕಳು ನಮ್ಮದಾಗಿರ್ಬೋದು. ಗಾಜಾದಲ್ಲಿ ಈ ಕ್ರೌರ್ಯ ಆರಂಭವಾದ ದಿನದಿಂದ ಪ್ರತಿ ದಿವಸವೂ ನಾನು ಅಲ್ಲಿನ ಮಕ್ಕಳಲ್ಲಿ ನನ್ನ ಮಕ್ಕಳಾದ ಮರಿಯಳನ್ನ, ಮಾರಿಸ್ನನ್ನ ಮತ್ತು ವಾಲೆಂಟಿನ್ನನ್ನ ಕಾಣುತ್ತಿದ್ದೇನೆ. ನಾನು ತುಂಬಾ ಭಯದಲ್ಲಿದ್ದೇನೆ ಎಂದು ಅವರು ಹೇಳಿದ್ದಾರೆ. ಗಾಜಾ ಎಂಬುದು ನಾವಿರುವ ಸ್ಥಳಕ್ಕಿಂತ ತುಂಬಾ ದೂರದಲ್ಲಿದೆ ಅಲ್ಲವೇ? ನಾವು ಏನ್ ಮಾಡಲು ಸಾಧ್ಯ ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. ಅದಕ್ಕಾಗಿ ನಾನೊಂದು ಕಥೆಯ ಮೂಲಕ ನಿಮ್ಮ ಗಮನ ಸೆಳೆಯುತ್ತೇನೆ. ಒಂದು ದಟ್ಟಾರಣ್ಯಕ್ಕೆ ಬೆಂಕಿ ಬೀಳುತ್ತದೆ. ಎಲ್ಲ ಪ್ರಾಣಿಗಳು ಭಯದಿಂದ ನರಳುತ್ತವೆ. ಆಗ ಒಂದು ಸಣ್ಣ ಹಕ್ಕಿ ಸಮುದ್ರಕ್ಕೆ ಹಾರಿ ನಿರಂತರ ತನ್ನ ಕೊಕ್ಕಿನಲ್ಲಿ ನೀರು ತಂದು ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸುತ್ತದೆ. ಒಂದು ಹಾವು ಇದನ್ನು ನೋಡಿ ನಗುತ್ತಾ ಪ್ರಶ್ನಿಸುತ್ತದೆ, ಪಕ್ಷಿಯೇ, ನಿನ್ನಿಂದ ಈ ಬೆಂಕಿಯನ್ನು ನಂದಿಸಲು ಎಂದೂ ಸಾಧ್ಯವಿಲ್ಲ. ಆಗ ಪಕ್ಷಿ ಹೀಗೆ ಉತ್ತರಿಸುತ್ತದೆ, ಇದು ನನಗೂ ಗೊತ್ತು, ನನ್ನ ಕೊಕ್ಕಿನಿಂದ ಹನಿ ನೀರನ್ನು ಉದುರಿಸುವ ಮೂಲಕ ಈ ಬೆಂಕಿಯನ್ನು ನಂದಿಸಲು ನನ್ನಿಂದ ಸಾಧ್ಯವಿಲ್ಲ. ಆದರೆ ನಾನು ಏನನ್ನು ಮಾಡಬೇಕಿತ್ತೋ ಅದನ್ನು ಮಾಡಿದ ತೃಪ್ತಿ ನನಗೆ ಸಿಗಲಿದೆ ಎಂದು ಪಕ್ಷಿ ಉತ್ತರ ಕೊಡುತ್ತದೆ. ಒಂದು ಬದಲಾವಣೆಯನ್ನು ಮಾಡುವುದಕ್ಕಾಗಿ ನಾವು ಪ್ರತಿಯೊಬ್ಬರೂ ಗಾಜಾದ ಈ ಬೆಂಕಿಯನ್ನು ನಂದಿಸಬೇಕು ಎಂದು ನಮ್ಮೊಡನೆ ನಾವು ಕೇಳಬೇಕೆಂದು ಕಾರಣಕ್ಕಾಗಿ ಈ ಕಥೆಯನ್ನ ಹೇಳಿದೆ. ನಾವು ಮಾತನಾಡಬೇಕಾದ ಸಂದರ್ಭದಲ್ಲಿ ಮೌನಿಯಾಗಿರಬಾರದು ಎಂದವರು ಹೇಳಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.